G D P, gross domestic product. ಇದರಲ್ಲಿ ಸೇವಾ ವಲಯ, ಸರ್ವಿಸ್ ಸೆಕ್ಟರ್. ಸೇವಾ ವಲಯ ಭಾರತದ ಜಿ ಡಿ ಪಿಗೆ ಶೇಕಡವಾರು ಐವತ್ತೈದು ಪರ್ಸೆಂಟ್ ಎರಡು ಸಾವಿರದ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಆರ್ಥಿಕ ವರ್ಷದಲ್ಲಿ ತನ್ನದೇ ಆದ ಕೊಡುಗೆಯನ್ನು ನೀಡಿದೆ. ಸೇವಾ ವಲಯಗಳಾದ ಬ್ಯಾಂಕಿಂಗ್, ಹಣಕಾಸು ಸಂಸ್ಥೆಗಳು, ಇನ್ಫಾರ್ಮೇಷನ್ ಟೆಕ್ನಾಲಜಿ, ಬಯೋಟೆಕ್ನಾಲಜಿ ಸಂಸ್ಥೆಗಳು, ಟೆಲಿಕಮ್ಯುನಿಕೇಷನ್ ಸಂಸ್ಥೆಗಳನ್ನು ಒಳಗೊಂಡಿದೆ. ಸಾಮಾನ್ಯವಾಗಿ ಇದು ಐವತ್ತು ಪರ್ಸೆಂಟ್ ಇಂದ ಅರವತ್ತು ಪರ್ಸೆಂಟ್ ಅಷ್ಟು ಭಾರತದ ಸೇವಾ ವಲಯದ ಆದಾಯವಾಗಿದೆ. ಸೆಕೆಂಡ್ ಪಾಯಿಂಟ್, ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರೀಸ್, ಉತ್ಪಾದನಾ ವಲಯಗಳು. ಉತ್ಪಾದನಾ ಸಂಸ್ಥೆಗಳು ಇಪ್ಪತ್ತೇಳು ಪಾಯಿಂಟ್ ಅರವತ್ತೆರಡರಷ್ಟು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಆದಾಯದ ಮೂಲವಾಗಿದೆ. ಉತ್ಪಾದನೆ ಸಂಸ್ಕ ಸಂಸ್ಥೆಗಳಾದ aeronautics, defence, mining, F M C ಜಿಗಳನ್ನು ಒಳಗೊಂಡಿದೆ. ಇದು ವಿದೇಶಿ ರಫ್ತು, ಎಕ್ಸ್ಪೋರ್ಟ್ ಆಫ್ ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರೀಸ್ ಗಳನ್ನು ಸಹ ಒಳಗೊಂಡಿದೆ. ಇದು ಕಾಲ ಕಾಲ ಕಾಲದಿಂದ ಮತ್ತೊಂದು ಕಾಲಕ್ಕೆ ವ್ಯಾಪಾರ ವಹಿವಾಟನ್ನು ನಡೆಸುತ್ತದೆ. Point number three, agriculture and allied, ವ್ಯವಸಾಯ ಮತ್ತು ಇತರೆ. ಭಾರತಕ್ಕೆ ವ್ಯವಸಾಯವು ಆದಾಯದ ಮೂಲವಾಗಿದೆ. ವ್ಯವಸಾಯವು ಭಾರತಕ್ಕೆ ಆದಾಯವನ್ನು ಕನ್ಸಂಪ್ಷನ್, ಎಕ್ಸ್ಪೋರ್ಟ್ ಮಾಡುವ ಮೂಲಕ ಜನರೇಟ್ ಮಾಡಲಾಗುತ್ತದೆ. ಹದಿನೇಳು ಪಾಯಿಂಟ್ ಅರವತ್ತಾರು ಪರ್ಸೆಂಟ್ ಎರಡು ಸಾವಿರದ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ವರ್ಷದಂದು ಭಾರತದ ಆದಾಯದ ಮೂಲವಾಗಿದೆ. ಇದನ್ನು ಅವಲಂಬಿಸಿ ಭಾರತೀಯ ಷೇರು ಮಾರುಕಟ್ಟೆ ತನ್ನ ಷೇರುಗಳ ಸಂಸ್ಥೆಯ ಮೌಲ್ಯವು, ಕಂಪನಿ ವ್ಯಾಲ್ಯೂ, ಸಂಸ್ಥೆಯ ಏರಿಕೆ ಇಳಿತವನ್ನು ಪ್ರಚೋದಿಸುತ್ತದೆ. ಭಾರತೀಯ ಷೇರು ಮಾರುಕಟ್ಟೆ ಜಿ ಡಿ ಪಿಯ ಅಂಕಿ ಅಂಶವನ್ನು ಬಹು ಮುಖ್ಯವಾಗಿ ತೆಗೆದುಕೊಳ್ಳುತ್ತದೆ. ಭಾರತೀಯ ಷೇರುಗಳ ಮೇಲೆ ಇದು ತನ್ನದೇ ಆದ ಪರಿಣಾಮವನ್ನು ಬೀರುತ್ತದೆ.